ಮಾಡಕ್ಕಾಗ್ತದ? ಆಚಾರ ಕೆಲಸ ಎಲ್ಲರೂ ಮಾಡಕ್ಕಾಗ್ತದ? ಕ್ಷೌರಿಕ ಇಲ್ಲದೆ, ಕುಂಬಾರ ಇಲ್ಲದೆ, ದೇವಾಂಗದವರು ಇಲ್ಲದೆ, ನೇಯ್ಗೆಯರು ಇಲ್ಲದೆ ಯಾರನ್ನೂ ಕೂಡ ಮನುಷ್ಯತ್ವವನ್ನ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ರೂಪ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಏನಿಲ್ಲದೆ ಅವರು ಮೂಗ್ಬಟ್ಟಿರ್ಬೇಕು, ಓಲೆ ಇರಬೇಕು. ಆಗ ಒಂದು ಹೆಣ್ಣಿಗಾಗ್ಲಿ ಒಂದು ಗಂಡಿಗಾಗ್ಲಿ ಇದಕ್ಕೆಲ್ಲ ಕೂಡ ತಂದೆ ಆದಂತ ಒಂದು ವೈಶಿಷ್ಟ್ಯ ಬರಲಿಕ್ಕೆ ಸಾಧ್ಯ. ಹಾಗೆ ನೀವು ನಾವು ಕಡಿಮೆ ಜನಾಂಗ, ಹಿಂದುಳಿದವರು ಅನ್ನೋದರ ಪದನ ನಿಮ್ಮಿಂದ ಬಿಟ್ಟು ನಾವು ಮುಂದುವರೆದ ಜನಾಂಗ ಸರ್ವರಿಗೂ ಸಮಪಾಲವಾಗಿರ್ತೀವಿ, ಶಕ್ತಿ ತುಂಬುವಾಗಿರ್ತೀವಿ ಅನ್ನೋ ಒಂದು ಧೈರ್ಯ ಮನೋಭಾವ ನಿಮ್ಮಲ್ಲಿ ಇರಬೇಕು ಅನ್ನೋದನ್ನ ನನಗೆ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ನಿರ್ಮಲಾನಂದ ಶ್ರೀಗಳು ವೇದಿಕೆ ಇರ್ತಾ ಇದ್ರು. ನಮ್ಮ ಚುಂಚನಗಿರಿ ಕಾಲಭೈರವ ಶ್ರೀಗೆ ತಾವು ಯಾವಾಗ ಮತ್ತು ಆ ದೇವಿಗೆ, ಅಲ್ಲಿರುವಂತಹ ದೇವಿಗೆ ಯಾವಾಗಲೂ ಕೂಡ ದೇವರ ಸಮಾಜ ಆ ದೇವಿಗೆ ಉಡುಪನ್ನ ಪಟ್ಟೆಯನ್ನ ಕಳಿಸಿ ಆ ದೇವಿಯ ಸೌಂದರ್ಯವನ್ನ ಕಾಪಾಡುವಂತ ಕೆಲಸ ತಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ ಅಂತ ಹೇಳಿ ನಿಮ್ಮನ್ನ ಅವರು ನೆನೆಸ್ಕೊಳ್ತಾ ಇದ್ರು. ಅವರು ಕೂಡ ನಿಮ್ಮ ಜೊತೆಯಲ್ಲಿ ನಮ್ಮ ಸಮಾಜ ಇದೆ ಅಂತ ಹೇಳಲಿಕ್ಕೆ ಅವರು ಕೂಡ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಸೊ ಅದರಿಂದ ನಾನು ಅನೇಕ ವಿಚಾರಗಳನ್ನ ಮಾತಾಡೋದು ಏನೂ ಇಲ್ಲ. ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ನಿಮ್ಮೆಲ್ಲರೂ ಕೂಡ ಈ ಐದು ಗ್ಯಾರಂಟಿಗಳು ಕೊಟ್ಟು ಯಾರು ಬಡತನದಲ್ಲಿದ್ದು ರೇಖೆಯನ್ನ ಮೇಲೇರಿಸಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ನಮ್ಮ ಅಧ್ಯಕ್ಷರಾದ ರಮೇಶ್ ಅವರು ಜಾಗ ಬೇಕು ಅನ್ನೋದನ್ನ ನನ್ನ ಕಿವಿ ಹೇಳ್ತಾ ಇದ್ರು. ಅದನ್ನು ಕೂಡ ಮುಂದಿನ ದಿನದಲ್ಲಿ ನಾನೊಬ್ಬ ಬಿ ಡಿ ಎ ಸಚಿವನಾಗಿ ಅದಕ್ಕೆ ಏನ್ ಮಾಡಬೇಕು ಆ ಕೆಲಸವನ್ನ ಖಂಡಿತ ಆ ಕೆಲಸವನ್ನ ನನ್ನ ಕೈಯಲ್ಲಿ ಶಕ್ತಿ ಮೀರಿ ನೀವೇನು ವೈಯಕ್ತಿಕವಾಗಿ ಅವ್ರು ಕೇಳ್ತಾ ಇಲ್ಲ, ಸಮಾಜ ಕೇಳ್ತಾ ಇದ್ದಾರೆ. ಆ ಕೊಡುವಂತ ಕೆಲಸವನ್ನ ಮುಂದಿನ ದಿನದಲ್ಲಿ ನಾನು ಸಿ ಎ ಸೈಟ್ ಅನ್ನು ಕೊಡುವಂತ ಕೆಲಸವನ್ನ ನಾನು ಸಹಾಯ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿ ನಿಮಗೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ದೇವಾಂಗ ಸಮಾಜಕ್ಕೆ ಶಕ್ತಿ ತುಂಬಬೇಕು ಅಂತ ಹೇಳಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸರ್ಕಾರ ಪರವಾಗಿ ವೈಯಕ್ತಿಕವಾಗಿ ಸಾಷ್ಟಾಂಗ ನಮಸ್ಕಾರ. ದೇವಾಂಗದ ಜಗದ್ಗುರುಗಳಾದ ಶ್ರೀ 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 ದಯಾನಂದಪುರಿ ಸ್ವಾಮೀಜಿಗಳ ಪಾದಗಳಿಗೆ ನಾನು ನಮಸ್ಕರಿಸಿ, ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ, ಯೋಗಾನಂದ ಸರಸ್ವತಿ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ, ನಿಮ್ಮ ಸಂಘದ ಅಧ್ಯಕ್ಷರು ನನ್ನ ಮಿತ್ರರು ಆದಂತ ಶ್ರೀ ರಮೇಶ್ ಅವರೇ, ರಾಜ್ಯಸಭಾ ಸದಸ್ಯರಾದಂತ ನಾರಾಯಣ್ ಅವರೇ, ಉದಯ್ ಗರುಡಾಚಾರ್ ಅವರೇ, ನಮ್ಮ ಕೃಷ್ಣಪ್ಪನವರೇ, ಸೌತ್ ಎಂ ಎಲ್ ಎ ಅವರು, ಮಂಜುನಾಥ್ ಅವರು ಎಂ ಪಿ ಅವರು, ವೇಣುಗೋಪಾಲ್ ಅವರು, ಲಕ್ಷ್ಮೀನಾರಾಯಣ ಅವರು ಕೆಳಗಡೆ, ನಮ್ಮ ಯುವರಾಜ್ ಇದ್ದಾರೆ. ನಿಮ್ಮ ಸಂಘಕ್ಕೆ ಬಹಳ ಯಾವಾಗಲೂ ಪ್ರೋತ್ಸಾಹ ಮಾಡಿಕೊಂಡಿರುವಂತವರು ದೇವರಾಜ ಸುಪುತ್ರ. ಇನ್ನ ಎಲ್ಲ ದೇವಾಂಗ ಸಂಘದ ಎಲ್ಲ ಪದಾಧಿಕಾರಿಗಳಿದ್ದಾರೆ. ತಾವು ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೇರಿದ್ದೀರಿ. ನಿಮ್ಮೆಲ್ಲರೂ ಕೂಡ ಈ ಶತಮಾನೋತ್ಸವ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆರಾಧ್ಯ ದೇವ ದೈವ ಚೌಡೇಶ್ವರಿ ತಾಯಿ, ದೇವಿಯ ಮಹರ್ಷಿ, ಜಗತ್ತಿನ ಮೊಟ್ಟ ಮೊದಲ ವಜಕಾರ ದೇವಾಲಯ ವಾಸಿಯವರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಿಮ್ಮ ಸಮಾಜ ಇತಿಹಾಸ ಪುಟದಲ್ಲಿ, ಪುರಾಣದಲ್ಲಿ ನಿಮ್ಮದೇ ಆದಂತಹ ಒಂದು ವೈಶಿಷ್ಟ್ಯವನ್ನ ಪಡ್ಕೊಂಡಿದೆ. ನಿಮಗೆ ಬಂದಂತ ಹೆಸರು, ಇತಿಹಾಸ ಅನೇಕ ಸಮಾಜಗಳಿಗೆ ಬಂದಿಲ್ಲ. ದೇವರು ಕೊಟ್ಟಂತ ಶಕ್ತಿ, ದೇವರಿಗೆ ಉಡುಪು, ದೇವರಿಗೆ ಸೌಂದರ್ಯ, ದೇವರಿಗೆ ಗಾಂಭೀರ್ಯ, ಜೊತೆಗೆ ಇಡೀ ಸಮಾಜದ ಪ್ರತಿಯೊಬ್ಬರೂ ಕೂಡ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ವೇಷಭೂಷಣಗಳ ಕೊಡುವಂತ ದೊಡ್ಡ ಭಾಗ್ಯ ನಿಮಗೆ ಭಗವಂತನೇ ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ. ಇದಕ್ಕೆ ನಾನು ಈ ಸಂದರ್ಭದಲ್ಲಿ ನೀವೆಲ್ಲ ಭಾಗ್ಯವಂತರು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದು ನಿಮಗೆ ಸಿಕ್ಕಂತ ಬದುಕು. ನಾನು ಇವತ್ತು ನಿಮಗೆ ಬಂದಿರೋದು ಭಾಷಣ ಮಾಡಲಿಕ್ಕೆ ಬಂದವನಲ್ಲ. ಎಲ್ಲ ಅನೇಕ ಹಿರಿಯರು, ಗುರು ಹಿರಿಯರುಗಳೆಲ್ಲ ಮಾತಾಡಿದ್ದಾರೆ, ನಾಯಕರುಗಳು ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಈ ಸಮಾಜದ ಜೊತೆಯಲ್ಲಿ ದೇವಾಂಗದ ಸಮಾಜ ಮತ್ತು ನಮ್ಮ ನಿಮ್ಮೆಲ್ಲರ ಉಪ ಜಾತಿಗಳ ಜೊತೆಯಲ್ಲಿ ಈ DK Shivakumar ಯಾವಾಗಲೂ ಇದ್ದಾನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.
ನಿಮ್ಮ ಬದುಕು ಬಹಳ ಶ್ರಮದ ಬದುಕು, ಕಷ್ಟಪಟ್ಟು ದುಡಿತೀರಿ. ಪ್ರತಿ ದಿನ ನಿಮ್ಮ ಬದುಕಿನಲ್ಲಿ ಶ್ರಮ ಇರ್ತದೆ, ಕಾಂಪಿಟೇಷನ್ ಇರ್ತದೆ. ಸೊ ಈ ಸಂದರ್ಭದಲ್ಲಿ ನಾನು ತಮ್ಗೆ ಹೇಳೋದು, ನಿಮ್ಮ ಸಮಾಜದವರು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ನಾನು ಬೇಡ ಅಂತ ಹೇಳುದಿಲ್ಲ. ಆದ್ರೆ ವೃತ್ತಿಯನ್ನು ಮಾತ್ರ ಬಿಡಬಾರದು, ವೃತ್ತಿನ ಉಳಿಸ್ಕೊಂಡು ಹೋಗ್ಬೇಕು. ಹೊಸ ಹೊಸ ಬೆಳೆಗಳು ಆಧುನಿಕವಾಗಿ ಕಂಪ್ಯೂಟರ್ ಎಲ್ಲ ಬಂದ್ಬಿಟ್ಟಿದೆ ನಿಮ್ಮ ವೃತ್ತಿಯಲ್ಲಿ, ಎಲ್ಲ ಕೂಡ ಉಪಯೋಗಿಸ್ಕೊಳ್ಬೇಕು. ಮದುವೆಗಿರ್ಬೋದು, ಸಾಮಾನ್ಯ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ವಸ್ತ್ರಗಳನ್ನು ತಯಾರು ಮಾಡ್ಬೇಕಾದ್ರೆ ಈಗ ದೊಡ್ಡ ದೊಡ್ಡ ಕಂಪ್ನಿಗಳು, ಕಾರ್ಪೊರೇಟ್ ಕಂಪ್ನಿಗಳೆಲ್ಲ ಕೂಡ ಇವತ್ತು ದೊಡ್ಡ ಕಾರ್ಪೊರೇಟ್ ಇದನ್ನ ನಿಮ್ಗೆ ಕಾಂಪಿಟೇಷನ್ ಇದೆ. ಆದ್ರೂ ಕೂಡ ನಿಮ್ಮಲ್ಲಿರುವಂತಹ ಶ್ರಮ ಜೀವನ, ನಿಮ್ಮಲ್ಲಿರುವಂತಹ ಅನುಭವ ಇದೆಯಲ್ಲ, ನಿಮ್ಮ ಕೈ ಕೆಲಸ, ಅದಕ್ಕೆ ಯಾರು ಕೂಡ ಕಾಂಪಿಟೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಭಗವಂತ ಕೊಟ್ಟಂತ ಒಂದು ದೊಡ್ಡ ಶಕ್ತಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಹಾಗೆ ನಿಮ್ಗೆ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟು ಗೌರವ ಕೊಡುವಂತ ಅವಕಾಶ ಭಗವಂತ ನಿಮ್ಮ ಈ ಒಂದು ಸಮಾಜಕ್ಕೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ತಾವೆಲ್ಲ ಸೇರಿ ಸೇರ್ಕೊಳ್ಬೇಕು. ನೀವು ಹಿಂದುಳಿದವರು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಇರಬಾರ್ದು. ಜನಸಂಖ್ಯೆ ನಮಗೆ ಕಡಿಮೆ ಇದೆ. ಏನು ವಿದ್ಯೆಗೆ, ಬುದ್ಧಿಗೆ, ವೃತ್ತಿಗೆ ಯಾವ ಜನಸಂಖ್ಯೆ ಏನು ಬೇಕಾಗಿಲ್ಲ. ಏನು ನಿಮ್ಮ ವೃತ್ತಿ ಇದೆಯಲ್ಲ, ಆ ವೃತ್ತಿ ಯಾವ ದೊಡ್ಡ ಜನಸಂಖ್ಯೆ ಇರೋರು ಈ ವೃತ್ತಿ ಮಾಡೋಕ್ಕಾಗಲ್ಲ. ಈಗ ಶಿಲ್ಪಿ, ಶಿಲೆ ಆಚಾರ್ಯರು, ವಿಶ್ವಕರ್ಮ, ಇಡೀ ವಿಶ್ವವನ್ನೇ ಅವರು ಸೃಷ್ಟಿ ಮಾಡೋಂಥವ್ರು, ಪ್ಲಾನ್ ಹಾಕುವಂಥವ್ರು, ಆ ಮೂರ್ತಿಯನ್ನ ಕಡಿಯುವಂಥವ್ರು. ಒಂದು ಕಲ್ಲು ಪ್ರಕೃತಿ, ಅದು ಕಡದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ. ಹಂಗೆ ಅದಕ್ಕೆ ಬೇಕಾದಷ್ಟು ಏಟು ಬೀಳೋರು ಆಚಾರಗಳು ಕೆಲಸ ದೊಡ್ಡ ಸಮಾಜದವ್ರು ಮಾಡಕ್ಕಾಗ್ತದ? ಕುಂಬಾರರ ಕೆಲಸನ ಎಲ್ಲರೂ ಮಾಡಕ್ಕಾಗ್ತದ?